ಮಕ್ಕಳೇ, ವಿಶ್ವಾಮಿತ್ರರು ಹೇಗೆ ಜನಿಸಿದರು ಅಂತ ಮೊನ್ನೆ ತಾನೇ ಕತೆ ಹೇಳಿದ್ದೀನಿ. ಇವತ್ತು ಕೂಡ ಅವರದ್ದೇ ಜೀವನದ ಮುಂದಿನ ಕತೆ ಹೇಳ್ತೀನಿ.
ಮುಂದಿನ ಕತೆನಾ? ಏನದು?
ವಿಶ್ವಾಮಿತ್ರ ಮತ್ತು ನಂದಿನಿ ಗೋವಿಗೆ ಸಂಬಂಧಪಟ್ಟ ಕತೆ ಇದು.
ನಂದಿನಿ ಗೋವು ಅದು ವಸಿಷ್ಠರ ಹತ್ರ ಇದ್ದಿದ್ ಗೋವಲ್ವಾ?
ಹೌದು, ಅದೇ ಕತೆನ ಇವತ್ತು ನಾನು ಹೇಳ್ತೀನಿ.
ಹಾ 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 ಹಾ.
ವಿಶ್ವಾಮಿತ್ರನ ಜನ್ಮನಾಮ ಕೌಶಿಕ ಅಂತ ಆಗಿತ್ತು. ಬ್ರಹ್ಮರ್ಷಿ ಪದವಿಯನ್ನು ಪಡೆದ ಮೇಲೆ ಆತ ವಿಶ್ವಾಮಿತ್ರನಾಗಿ ಪ್ರಸಿದ್ಧನಾಗ್ತಾನೆ. ಅವನನ್ನು ವಿಶ್ವರಥ ಅಂತ ಕೂಡ ಕರೀತಾರೆ. ಅವನಿಗೆ ಹಲವು ಪತ್ನಿಯರು, ಒಂಬತ್ತು ಮಕ್ಕಳು ಇದ್ದರು. ಒಂದ್ಸಲ ಆತ ತನ್ನ ಮಹಾ ಸೈನ್ಯದ ಜೊತೆಗೂಡಿ ಕಾಡಿಗೆ ಪ್ರಯಾಣವನ್ನು ಬೆಳೆಸ್ತಾನೆ. ಕಾಡಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನಿಗೆ ಒಂದು ವಿಚಿತ್ರ ದೃಶ್ಯ ಕಂಡುಬರುತ್ತೆ. ಅಲ್ಲಿ ಹುಲಿ ಸಿಂಹಗಳು ದನ ಜಿಂಕೆಗಳ ಜೊತೆಗೂಡಿ ಅಡ್ಡಾಡ್ತಾ ಇದ್ವು. ಮತ್ತು ಆ ಪ್ರದೇಶ ಬಹಳ ಪ್ರಶಾಂತವಾಗಿತ್ತು. ಅಲ್ಲಿ ಒಂದು ದೈವಿಕ ಶಕ್ತಿ ಇದೆ ಅನ್ನುವಂತಹ ಭಾಸ ಅವನಿಗಾಯಿತು. ಮುಂದುವರಿತಾ ಇದ್ದ ಹಾಗೆ ಒಂದು ಪುಟ್ಟ ಆಶ್ರಮ ಅವನಿಗೆ ಕಂಡುಬರುತ್ತೆ. ಆತ ತನ್ನ ಮಂತ್ರಿಯನ್ನು ಪ್ರಶ್ನೆ ಮಾಡ್ತಾನೆ. ಮಂತ್ರಿಗಳೇ, ಇದು ಯಾರ ಆಶ್ರಮ? ಇಂತಹ ದಿವ್ಯ ಅನುಭವ ನನಗ್ಯಾಕೆ ಆಗ್ತಾ ಇದೆ ಅಂತ ಕೇಳ್ದ. ಅದಕ್ಕೆ ಆ ಮಂತ್ರಿ, ಮಹಾರಾಜ, ಇದು ಋಷಿ ವಶಿಷ್ಠರ ಆಶ್ರಮ ಆಗಿದೆ. ಅವರ ತಪೋಬಲದಿಂದ ಈ ಆಶ್ರಮ ಮತ್ತು ಸುತ್ತಲ ಪ್ರದೇಶಗಳು ಈ ರೀತಿಯಾಗಿ ಪ್ರಶಾಂತವಾಗಿದೆ. ಶತ್ರುಗಳಾದ ಪ್ರಾಣಿಗಳು ತಮ್ಮ ಶತ್ರುತ್ವವನ್ನು ಮರೆತು ಸ್ನೇಹಿತರ ಹಾಗೆ ಇದ್ದಾವೆ ಅಂತ ವಿವರಿಸಿದ. ವಿಶ್ವಾಮಿತ್ರನಿಗೆ ಇಂತಹ ಋಷಿಯನ್ನು ತಾನು ನೋಡಬೇಕು ಅನ್ನುವಂತಹ ತೀವ್ರ ಇಚ್ಛೆ ಉಂಟಾಗುತ್ತೆ. ಆತ ಸೀದಾ ಆಶ್ರಮದೊಳಗೆ ಅಡಿ ಇಡ್ತಾನೆ. ಗುರು ವಶಿಷ್ಠರು ವಿಶ್ವಾಮಿತ್ರರನ್ನು ಆತ್ಮೀಯವಾಗಿ ಆದರಿಸಿ ಸತ್ಕರಿಸಿ ತಿನ್ನೋಕೆ ಹಣ್ಣುಗಳನ್ನು ಕೊಟ್ಟು ಆದರಿಸ್ತಾರೆ. ವಶಿಷ್ಠರು ರಾಜ್ಯಭಾರದ ಕುಶಲೋಪರಿಯನ್ನು ವಿಚಾರಿಸ್ತಾರೆ. ನಂತರ ವಿಶ್ವಾಮಿತ್ರ ತಾನೇನು ಹೊರಡ್ತೀನಿ ಅಂತ ಹೊರಡೋಕ್ಕೆ ಅನುವಾದ. ಆಗ ವಶಿಷ್ಠರು ಭೋಜನದ ಆತಿಥ್ಯವನ್ನು ಸ್ವೀಕರಿಸಿ, ಅಂದರೆ ಊಟ ಮಾಡಿಬಿಟ್ಟು ನಂತರ ಹೋಗಿ ಅಂತ ವಿನಂತಿ ಮಾಡ್ತಾರೆ. ಆದರೆ ವಿಶ್ವಾಮಿತ್ರ ತಾನು ತನ್ನ ಮಹಾ ಸೈನ್ಯದ ಜೊತೆ ಬಂದಿದ್ದೀನಿ, ಹಾಗಾಗಿ ಇಷ್ಟು ಜನಕ್ಕೆ ಊಟ ಉಪಚಾರ ಅಂದರೆ ತಮ್ಮಂತಹ ಸರಳ ಋಷಿಗಳಿಗೆ ಕಷ್ಟವಾಗುತ್ತೆ ಅಂತ ಹೇಳಿ ಹೊರಡೋಕ್ಕೆ ಉದ್ಯುಕ್ತನಾಗ್ತಾನೆ. ಆದರೆ ವಶಿಷ್ಠರು ಬಿಡದೆ ಪದೇ ಪದೇ ವಿನಂತಿ ಮಾಡಿದಾಗ ವಿಶ್ವಾಮಿತ್ರ ಅವರ ವಿಶ್ವಾಸಕ್ಕೆ ಕಟ್ಟುಬಿದ್ದು ಅಲ್ಲೇ ಉಳ್ಕೊಳ್ತಾನೆ.
ಎಲ್ಲರಿಗೂ ಮಧ್ಯಾಹ್ನದ ವೇಳೆ ಊಟವನ್ನು ಬಡಿಸಲಾಗುತ್ತೆ. ರುಚಿ ರುಚಿಕರವಾದ ವಿಧ ವಿಧದ ಪಕ್ವಾನಗಳನ್ನು ಮತ್ತು ಸವಿ ಸವಿಯಾದ ರಸಭರಿತ ಕಜ್ಜಾಯ ಅಂದರೆ ಸಿಹಿ ತಿಂಡಿಗಳನ್ನು ಅವರಿಗೆಲ್ಲ ಬಡಿಸಲಾಗುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಅದೊಂದು ಬಹಳ ಉತ್ತಮವಾದಂತಹ ಸ್ವಾದಿಷ್ಟ ಭೋಜನವಾಗಿತ್ತು. ಅದನ್ನು ಉಂಡ ವಿಶ್ವಾಮಿತ್ರ ಬೆರಗಾಗಿ ಹೋಗ್ತಾನೆ. ಇಷ್ಟು ಅಲ್ಪ ಕಾಲದಲ್ಲಿ ಇಷ್ಟು ಜನರಿಗೆ ಇಷ್ಟೊಂದು ಬಗೆಯ ರುಚಿಕರವಾದ ಮೃಷ್ಟಾನ್ನ ಭೋಜನ ತಯಾರಿಸೋಕೆ ಒಬ್ಬ ಸಾಮಾನ್ಯ ಋಷಿಗೆ ಖಂಡಿತ ಸಾಧ್ಯ ಆಗಲ್ಲ. ಅದು ಈ ಕಾಡಿನಲ್ಲಿ ಆ ಋಷಿಗೆ ಇದು ಹೇಗೆ ಸಾಧ್ಯ ಆಯಿತು ಅನ್ನೋದು ವಿಶ್ವಾಮಿತ್ರನಿಗೆ ಯಕ್ಷ ಪ್ರಶ್ನೆ ಆಗ್ಬಿಡತ್ತೆ. ಆತ ನೇರವಾಗಿ ವಶಿಷ್ಠರಲ್ಲೇ ಈ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ವಶಿಷ್ಠರು, ಇದೆಲ್ಲ ದೈವಿಕ ನಂದಿನಿ ಹಸುವಿನ ಪ್ರಸಾದವಾಗಿದೆ. ನಂದಿನಿ ಇಂದ್ರ ನನಗೆ ನೀಡಿದ ಕೊಡುಗೆಯಾಗಿದೆ. ಅವಳಲ್ಲಿ ಬೇಡಿದರೆ ಕ್ಷಣಾರ್ಧದಲ್ಲಿ ಅವಳು ಎಲ್ಲವನ್ನೂ ಕರುಣಿಸಿ ಬಿಡ್ತಾಳೆ ಅಂತ ಹೇಳ್ತಾರೆ. ಆಗ ವಿಶ್ವಾಮಿತ್ರ ಯೋಚನೆ ಮಾಡ್ತಾನೆ, ಆಹಾ, ಎಂತಹ ಅದ್ಭುತವಾದ ಹಸು ಇದು! ರಾಜನಾದ ನನಗೆ ಇದರ ಅವಶ್ಯಕತೆ ಬಹಳ ಇದೆ. ಈ ಬಡ ಋಷಿಗಳಿಗೆ ಯಾಕೆ ಬೇಕು ಇಂತಹ ದಿವ್ಯ ಹಸು ಅಂತ ತನ್ನಲ್ಲೇ ಹೇಳ್ಕೊಳ್ತಾನೆ. ಕೂಡಲೇ ವಶಿಷ್ಠರಲ್ಲಿ, ವಶಿಷ್ಠ ಋಷಿಗಳೇ, ನಂದಿನಿ ಗೋವನ್ನು ನನಗೆ ಕೊಟ್ಬಿಡಿ. ಅದಕ್ಕೆ ಬದಲಾಗಿ ನಾನು ನಿಮಗೆ ಹನ್ನೊಂದು ಲಕ್ಷ ಗೋವುಗಳನ್ನು, ಹದಿನಾಲ್ಕು ಸಾವಿರ ಬಲಿಷ್ಠ ಆನೆಗಳನ್ನು, ಎಂಟುನೂರು ರತ್ನಖಚಿತ ರಥಗಳನ್ನು ನೀಡ್ತೀನಿ ಅಂತ ಹೇಳ್ದ. ವಶಿಷ್ಠ ಋಷಿಗಳು ವಿಶ್ವಾಮಿತ್ರನ ಈ ಬೇಡಿಕೆ ಕೇಳಿ ಆಶ್ಚರ್ಯಚಕಿತರಾಗ್ತಾರೆ. ಅವರು ಮೃದುವಾಗಿ, ವಿಶ್ವಾಮಿತ್ರನೇ, ನಂದಿನಿ ಸ್ವರ್ಗಲೋಕದ ಕಾಮಧೇನುವಿನ ಮಗಳು. ಆ ದೈವಿಕ ಹಸು ನನಗೆ ವರಪ್ರಸಾದವಾಗಿ ದೊರಕಿದೆ. ಇಂದ್ರನ ಅನುಗ್ರಹದಿಂದ ದೊರಕಿದ ಕಾಮಧೇನುವಿನ ಮಗಳನ್ನು ನಿಮಗೆ ಹೇಗೆ ಕೊಡೋಕ್ಕೆ ಸಾಧ್ಯ? ಕಾಮಧೇನು ದಿನನಿತ್ಯದ ಹೋಮ ಹವನಗಳ ಪರಿಕರ, ಶಿಷ್ಯರ ಪಾಲನೆ ಮತ್ತು ನಿಮ್ಮ ಹಾಗೆ ಆಗಮಿಸುವ ಅತಿಥಿಗಳ ಸತ್ಕಾರ್ಯಗಳನ್ನು ಪೂರೈಸೋಕೆ ನಂದಿನಿಯನ್ನು ನನಗೆ ಪ್ರಸಾದಿಸಿದ್ದಾಳೆ. ನಂದಿನಿ ಕೇವಲ ಒಂದು ಹಸುವಲ್ಲ, ಒಂದು ಸತ್ಕಾರ್ಯಕ್ಕಾಗಿ ನನಗೆ ವರ ಪ್ರಸಾದವಾಗಿ ನೀಡಿದ ಈ ಹಸುವನ್ನು ದಾನ ಮಾಡುವಂತಹ ಹಕ್ಕು ನನಗಿಲ್ಲ. ಹಾಗಾಗಿ ನಾನು ನಂದಿನಿಯನ್ನು ನಿಮಗೆ ಕೊಡಲಾರೆ ಅಂತ ಹೇಳಿಬಿಟ್ರು.
ಈ ವಿಶ್ವಾಮಿತ್ರರು ಎಂಥವ್ರಪ್ಪ!
ಹ್ಮ್ ವಶಿಷ್ಠರು ನೀಡಿದ ಆತಿಥ್ಯವನ್ನ ಚೆನ್ನಾಗಿ ಅನುಭವಿಸಿದ್ರು.
ಆಮೇಲೆ ಸ್ವಲ್ಪನೂ ಕೃತಜ್ಞತೆ ಇಲ್ಲದೆ ನಂದಿನಿ ಗೋವನ್ನ ಕೊಡಿ ಅಂತ ಕೇಳ್ತಾರಲ್ಲ.
ಇದು ತಪ್ಪು ಅಂತ ಅವ್ರಿಗೆ ಅನ್ಸ್ಲೇ ಅಲ್ವಾ?
<laughs> ಹ್ಞೂ, ಅವ್ರಿಗೆ ಹಾಗೆ ಅನಿಸ್ಲೇ ಇಲ್ಲ. ಯಾವುದೇ ಒಳ್ಳೆ ವಸ್ತು ಇದ್ದರೂ ಅದು ರಾಜಂಗೆ ಸೇರಬೇಕು ಅನ್ನೋದು ಅವರ ಸಿದ್ಧಾಂತ ಆಗಿತ್ತು.
ಆಗ ವಿಶ್ವಾಮಿತ್ರ ವಸಿಷ್ಠರ ಈ ಉತ್ತರದಿಂದ ತುಂಬ ಅಸಮಾಧಾನಗೊಳ್ತಾನೆ. ಆತ, ವಸಿಷ್ಠರೇ, ನೀವೊಬ್ಬ ಕಾಡಿನಲ್ಲಿ ವಾಸಿಸುವ ಸಾಮಾನ್ಯ ಋಷಿ, ನಿಮಗೇಕೆ ಬೇಕು ಇಂತಹ ದಿವ್ಯವಾದ ಹಸು? ನಾನಾದರೋ ರಾಜ, ರಾಜನ ಬಳಿ ಇಂತಹ ದಿವ್ಯ ಹಾಗೂ ಅಪರೂಪದ ವಸ್ತುಗಳು ಇರಬೇಕು. ನನಗೆ ನಂದಿನಿಯನ್ನು ಕೊಟ್ಟು ಬಿಡಿ ಅಂತ ಆಜ್ಞಾಪಿಸ್ತಾನೆ. ವಸಿಷ್ಠರು ಶಾಂತ ಧ್ವನಿಯಿಂದ, ಇದು ಸಾಧ್ಯವಾಗದ ಮಾತು, ನನಗೆ ನಂದಿನಿಯನ್ನು ದಾನ ಮಾಡುವ ಹಕ್ಕಿಲ್ಲ, ದಯಮಾಡಿ ಇದನ್ನು ಅರ್ಥೈಸಿಕೊಳ್ಳಿ ಅಂತ ಹೇಳ್ತಾರೆ. ಈ ಉತ್ತರದಿಂದ ವಿಶ್ವಾಮಿತ್ರ ತುಂಬ ಕ್ರೋಧಿತನಾಗ್ತಾನೆ. ಆತ ಕೂಡಲೇ ತನ್ನ ಸೈನಿಕರ ಹತ್ರ ಬಂದು, ಹೋಗಿ ಈಗಲೇ ಆ ನಂದಿನಿಯನ್ನು ಕಟ್ಟಿ ಎಳೆದುಕೊಂಡು ಬನ್ನಿ ಅಂತ ಆದೇಶವನ್ನು ನೀಡ್ತಾನೆ. ಸೈನಿಕರು ರಾಜಾಜ್ಞೆ ಅಂತ ನಂದಿನಿ ಇರುವಲ್ಲಿಗೆ ಹೋಗಿ ಅದನ್ನು ಕಟ್ಟಿ ಹಾಕೋಕೆ ಪ್ರಯತ್ನ ಪಡ್ತಾರೆ. ಆದರೆ ನಂದಿನಿ ಅವರ ಹಿಡಿತದಿಂದ ತಪ್ಪಿಸ್ಕೊಂಡು ಸೀದಾ ವಶಿಷ್ಠರಲ್ಲಿ ಬಂದು ನನ್ನನ್ನು ರಕ್ಷಿಸಿ ಅಂತ ಶರಣು ಹೋಗುತ್ತೆ. ವಶಿಷ್ಠ ವಿನಯದಿಂದ, ದೇವಿ ನಂದಿನಿ, ನಾನೊಬ್ಬ ಬಡ ಋಷಿ, ನನ್ನ ಬಳಿ ಯಾವ ಸೇನೆಯೂ ಇಲ್ಲ. ಹಾಗಿರುವಾಗ ನಾನು ಹೇಗೆ ವಿಶ್ವಾಮಿತ್ರನ ಆ ಮಹಾಸೇನೆಯನ್ನು ಎದುರಿಸೋಕೆ ಸಾಧ್ಯ ಅಂತ ವಿವಶರಾಗಿ ಕೇಳ್ತಾರೆ. ಅದಕ್ಕೆ ನಂದಿನಿ, ಹಾಗಾದರೆ ನನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನನಗೆ ಅನುಮತಿಯನ್ನು ಕೊಡು ಅಂತ ವಶಿಷ್ಠರನ್ನು ಕೇಳ್ತಾಳೆ. ಆಗ ವಶಿಷ್ಠರು ಹಾಗೆ ಮಾಡು, ಅದರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳ್ತಾರೆ. ನಂದಿನಿ ಕೂಡಲೇ ಅಂಬಾ ಅಂತ ಕೂಗಿ ದೀರ್ಘವಾಗಿ ಶ್ವಾಸವನ್ನು ಹೊರಗೆ ಹಾಕ್ತಾಳೆ. ಅವಳ ಒಂದೊಂದು ಕೂದಲಿನಿಂದ ಒಬ್ಬೊಬ್ಬ ಸಶಸ್ತ್ರ ಸೈನಿಕರು ಹುಟ್ಟಿ ಕೆಳಗೆ ಜಿಗಿದು ಬರ್ತಾರೆ. ಅವರಿಬ್ಬರ ನಡುವೆ ಘೋರವಾದ ಕದನವೇ ನಡೆದುಬಿಡುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದ ವಿಶ್ವಾಮಿತ್ರ ತನ್ನ ಮಗಂದಿರನ್ನು ಕರೆದುಬಿಟ್ಟು ವಶಿಷ್ಠರನ್ನು ಸೆರೆ ಹಿಡಿಯೋಕ್ಕೆ ಹೇಳ್ತಾನೆ. ಆದರೆ ಅವರೆಲ್ಲರನ್ನ ವಶಿಷ್ಠರ ದಂಡದಿಂದ ಉಂಟಾದ ಜ್ವಾಲಾಗ್ನಿ ನುಂಗಿ ಹಾಕ್ಬಿಡುತ್ತೆ. ಈ ರೀತಿಯಾಗಿ ವಿಶ್ವಾಮಿತ್ರ ಎಲ್ಲ ರೀತಿಯಲ್ಲಿ ಸೋಲನ್ನು ಕಾಣ್ತಾನೆ. ತನ್ನ ಸೋಲನ್ನು ಒಬ್ಬ ಮುನಿಯ ವಿಜಯವನ್ನು ಕಂಡು ವಿಶ್ವಾಮಿತ್ರ ಮನದಲ್ಲೇ ಕುದ್ದು ಹೋಗ್ತಾನೆ. ಒಬ್ಬ ಯಕಶ್ಚಿತ್ ಋಷಿಯ ಮುಂದೆ ತಾನು ಹೀಗೆ ಹೀನಾಮಾನವಾಗಿ ಸೋತು ಹೋದ್ನಲ್ಲ, ಇದೆಲ್ಲ ಯಾಕೆ ಹೀಗಾಯಿತು ಅಂತ ಆತ ಯೋಚನೆ ಮಾಡ್ತಾನೆ. ಆಗ ಅವನಿಗೆ ಅನಿಸುತ್ತೆ, ಇದೆಲ್ಲ ವಶಿಷ್ಠರ ತಪೋಬಲದ ಮಹಿಮೆ, ಅದರ ಮುಂದೆ ನನ್ನ ಅಪಾರ ಸೇನೆ, ನನ್ನ ಬಾಹುಬಲದ ಶೌರ್ಯ ನಿಷ್ಪ್ರಯೋಜಕವಾಗಿ ಹೋಯಿತು. ನನ್ನ ಸಂತಾನ, ನನ್ನ ಸೇನೆಯನ್ನು ನಾನು ಕಳ್ಕೊಂಡ್ಬಿಟ್ಟೆ. ಹಾಗಾಗಿ ನಾನು ವಶಿಷ್ಠರ ಹಾಗೆ ಕಠಿಣ ತಪಸ್ಸನ್ನು ಮಾಡಿ ಅವರಂತಹ ತಪೋಬಲವನ್ನು ಗಳಿಸ್ಕೊಳ್ತೀನಿ, ನಂತರ ಬಂದು ಅವರನ್ನು ಪರಾಜಿತರನ್ನಾಗಿ ಮಾಡ್ತೀನಿ ಅನ್ನುವಂತಹ ನಿರ್ಧಾರವನ್ನು ಆತ ತಗೊಳ್ತಾನೆ. ಹೀಗೆ ದಿವ್ಯ ಹಸು ನಂದಿನಿಯನ್ನು ಪಡಿಬೇಕು ಅನ್ನುವ ಅವರ ಇಚ್ಛೆ ನೆರವೇರಲೇ ಇಲ್ಲ.
ಅವನಿಗೆ ಹಾಗೆ ಆಗ್ಬೇಕು.
ಬೇರೆಯವ್ರ ವಸ್ತುನ ದೋಚಕ್ ಹೋದ್ರೆ ಹೀಗೆ ಆಗೋದು.
ಹೌದು, ಇನ್ನೊಬ್ರ ಹತ್ರ ಇರೋ ಅಮೂಲ್ಯ ವಸ್ತುಗಳನ್ನ ಪಡಿಬೇಕು ಅನ್ನೋದು ಒಳ್ಳೆ ಅಪೇಕ್ಷೆ ಅಲ್ಲ.
ಹ್ಮ್ ಅದ್ರಿಂದ ನಷ್ಟನೇ ಉಂಟಾಗೋದು.
ಹೌದೇ ಹೌದು ಮಕ್ಕಳೇ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.